ಕುಪ್ಪ ತಪೋವನದ ಪರಮ ಪೂಜ್ಯ ಶಿವಾನಂದ ಸ್ವಾಮಿಗಳ ಆಶ್ರಮದಲ್ಲಿ ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ ರೈತ ಹುತಾತ್ಮ ದಿನಾಚರಣೆಯನ್ನು ಇಲ್ಲಿ ಆಚರಣೆ ಮಾಡಿ ಇಲ್ಲಿ ಆದಂಥ ನಿರ್ಣಯಗಳನ್ನು ನಾನು ಮಂಡಿಸಲಿಕ್ಕೆ ಬಯಸ್ತೇನೆ. ಒಂದನೇದ್ದು, ಗ್ರಾಮ ಪಂಚಾಯತಿ, ಕಾಕತಿ ಗ್ರಾಮ ಪಂಚಾಯತಿಯಲ್ಲಿ ಅವ್ಯವಹಾರವಾಗಿ, ಅನಧಿಕೃತವಾಗಿ ಸುಮಾರು 15 ಅಂತಸ್ತಿನ ಬಿಲ್ಡಿಂಗ್ಗಳನ್ನು ಕಟ್ಟಿ ಕಾನೂನನ್ನು ಗಾಳಿಗೆ ತೂರಿ ಇಲ್ಲಿ ಆಜು ಬಾಜು ಇದ್ದಂಥ ಹೊಲಗಳಿಗೆ ಎಲ್ಲ ಜನರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಜಿಲ್ಲಾಡಳಿತ, DC ಅವರಾಗಲಿ, ಜಿಲ್ಲಾ ಪಂಚಾಯತ್ CEO ಆಗಲಿ, ತಾಲೂಕ್ ಪಂಚಾಯತ್ AEO ಆಗಲಿ, ಗ್ರಾಮ ಪಂಚಾಯತಿ ಅವರಾಗಲಿ ಕಣ್ಣು ಮುಚ್ಕೊಂಡು ಕೂತಾರೋ ಏನೋ ಅಂತೇಳಿ ನನಗೆ ಸಂಶಯ ಆಗತ್ತೈತಿ. ಈಗ ಆದಂಥ 13 ಹಳ್ಳಿಗಳ ದೇವನಹಳ್ಳಿ ವಿಮಾನ ಇದು ನಿಲ್ದಾಣ ಬಾಜುಕ 13 ಹಳ್ಳಿಗಳದ್ದು ಭೂಮಿ ವಶಪಡಿಸಿಕೊಂಡಿದ್ದರು ಸರ್ಕಾರ. ಅದಕ್ಕೆ ವಿರುದ್ಧವಾಗಿ ನಮ್ಮ ಎಲ್ಲ ರೈತ ಸಂಘಗಳು ಕೂಡಿ ನಾವೆಲ್ಲ ಹೋರಾಟ ಮಾಡಿ ಅದನ್ನು ಸರ್ಕಾರದಿಂದ ಹಿಂತಗೊಳಕ್ಕೆ ಹಚ್ಚಿದ್ದೀವಿ. ಅದೇ ಪ್ರಕಾರವಾಗಿ ಈಗೇನು ಇಲ್ಲಿ ಕಾಕತಿ ಗ್ರಾಮದಲ್ಲಿ ಆಗಿರುವಂಥ ಅವ್ಯವಹಾರವನ್ನು ಇನ್ನು 8 ದಿನಗಳ ಒಳಗಾಗಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ CEOಗಳಾಗಲಿ, ತಾಲೂಕ್ ಪಂಚಾಯತಿ AEOಗಳಾಗಲಿ, ಗ್ರಾಮ ಪಂಚಾಯತಿ ಕಾಕತಿಯವರಾಗಲಿ ಇದನ್ನೆಲ್ಲ ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ ತಮ್ಮ ಗ್ರಾಮ ಪಂಚಾಯತಿಗೆ 28/7/2025ನೇ ತಾರೀಕಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದಿಂದ ತಮ್ಮ ಪಂಚಾಯತ್ಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಮಾಡಿ ಸರ್ಕಾರದ ಕಣ್ಣು ತೆರೆಸೋ ಕೆಲಸ ನಾವು ಮಾಡ್ತೇವೆ ಈ ಸಂದರ್ಭದಾಗ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮಹಾಸಂಘ ಒಕ್ಕೂಟದಿಂದ ಮತ್ತು ಉಳಿದ ಎಲ್ಲ ಸಂಘಟನೆಗಳಿಂದ ಎಲ್ಲ ಕೂಡಿ ಬರೋ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್.